ಶ್ರೀಮಾತೆ ಶಾರದಾದೇವಿ ಅವರು ಪ್ರತಿಪಾದಿಸಿದ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ರೂಢಿಸಿಕೊಳ್ಳುವ ಅಗತ್ಯವಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧ ಪ್ರಕಾಶ್ ಅವರು ತಮ್ಮ ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರಗಳು. ಈ ದಿನ ನಮ್ಮ ಮನೆಯಲ್ಲಿ ಶ್ರೀ ಶಾರದಾ ದೇವಿಯವರ ನೂರ ಎಪ್ಪತ್ತೆರಡನೇ ಜಯಂತಿಯ ಪ್ರಯುಕ್ತ ವಿಶೇಷ ಸತ್ಸಂಗವನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಾವು ಶ್ರೀಮಾತೆಯವರು ಅವ್ರ ಜೀವನದಲ್ಲಿ ಯಾವ್ಯಾವ ಥರದ ಅಂಶಗಳನ್ನು ಒಳಗೊಂಡಿದ್ವು ಅನ್ನೋದನ್ನ ನಾವು ನಮ್ಮ ಜ- ದಿನನಿತ್ಯ ಜೀವನದಲ್ಲಿ ಯಾವ ರೀತಿ ಬಳಸ್ಕೋಬೇಕನ್ನೋ ಅಂಶಗಳನ್ನ ಕೆಲವೊಂದು ನೋಡೋಣ. ಶ್ರೀಮಾತೆಯವರು ಅವರು ತಾಳ್ಮೆ ಎಷ್ಟಿತ್ತು, ಅವರದು ಪಾವಿತ್ರ್ಯತೆ ಎಷ್ಟಿತ್ತು, ಇನ್ನೊಬ್ರಿಗಾಗಿ ಅವರು ಎಷ್ಟು ಯಾವ ಥರದಿಂದ ಅವರು ದೇವರಲ್ಲಿ ಮೊರೆ ಒಡ್ತಿದ್ರು, ನನಗೋಸ್ಕರ ಅಲ್ಲ, ನಾನು ಮಾಡ್ತಿರೋದೇನಿದ್ರು ನನ್ನ ಭಕ್ತರಿಗೋಸ್ಕರ ಅಂತ ಆ ಥರ ಶ್ರೀಮಾತೆಯರು ಯಾವ ಥರ ಅವ್ರು ಮಾಡ್ತಾ ಇದ್ರು ಅಂದರೆ ಕೆಲವೊಂದು ಘಟನೆಗಳಂತೂ ನಮಗೆ ಅದನ್ನ ಕೇಳಕ್ಕೂ ಅನುಭವಿಸ್ಕೊಳ್ಳೋಕ್ಕೂ ಆಗಿಲ್ಲ, ಅಷ್ಟು ಒಂದು ಮಾಡ್ತಿರ್ತಾರೆ. ಶ್ರೀಮಾತೆಯವರು ಅಷ್ಟೇ ಜೀವನ, ಪವಿತ್ರ ಜೀವನ ಅವರದ್ದು. ಆದ್ರೂ ಒಂದ್ಸಾರಿ ಅವರು ಹುಣ್ಣಿಮೆ ಚಂದ್ರನ್ ನೋಡ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂತಾರಂತೆ. ಚ ಆ ಪ್ರ ರಾಮಕೃಷ್ಣರೇ ಮೊರೆ ಇಡ್ತಾರೆ, ಹೇ ಪ್ರಭು, ಹುಣ್ಣಿಮೆ ಚಂದ್ರನಲ್ಲಾದ್ರೂ ಸ್ವಲ್ಪ ಕಲೆಗಳಿದ್ದಾವೆ, ಆದ್ರೆ ಚಂದ್ರನಿಂದ ಕಿರಣಗಳು ಬರ್ತಾ ಇರ್ತಲ್ಲ, ಆ ಕಿರಣದಲ್ಲಿ ಯಾವುದೇ ಕಲೆ ಇರಲ್ಲಂತೆ. ಆ ಥರ ನನ್ನ ಮನಸ್ಸನ್ನ ಶುದ್ಧಿ ಮಾಡು, ನನ್ನ ಮನಸ್ಸಲ್ಲಿ ಯಾವುದೇ ತರದ ಕಲ್ಮಶ ಇಲ್ದಂತೆ ಮಾಡು. ನಾನು ಚೆನ್ನಾಗಿದ್ರೆ ನಾನು ಇನ್ನೊಬ್ಬರಿಗೆ ಒಳ್ಳೇದೇ ಬಯಸ್ತೀನಿ, ನನ್ನ ಹತ್ರನೇ ನೂರೆಂಟು ಕಲ್ಮಶ ಇಟ್ಕೊಂಡಿದ್ರೆ ಬೇರೆ ಒಳ್ಳೇದು ಬಯಸಕ್ಕೆ ಹೆಂಗಾಗುತ್ತೆ? ಆ ಥರ ಶ್ರೀಮಾತೆಯವರನ್ನೇ ಚಂದ್ರನಲ್ಲಿ ಆ ಥರ ಚಂದ್ರ ಕಿರಣದಲ್ಲಿ ಯಾವುದೇ ಥರದ ಕಲ್ಮಶ ಇಲ್ದಂಗೆ ಒಳ್ಳೆ ಕಿರಣಗಳು ಹಮ್ತವು, ಅದೇ ಥರ ನನ್ನ ಮನಸ್ಸನ್ನ ಶುದ್ಧಿಯಾಗಿಡು ಅಂತ ಕೇಳ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದ್ಸರಿ ಅವರು ಬೃಂದಾವನಕ್ಕೆ ಹೋದಲ್ಲಿ ಹೋದಾಗ ಅಲ್ಲಿ ಬಾಂಕೆ ಬಿಹಾರಿ ಅಂತ ಒಂದು ಕೃಷ್ಣನ ದೇವಸ್ಥಾನ ಇದೆ, ಅದು ತ್ರಿಭಂಗಿ ಆಕಾರದಲ್ಲಿದೆ ಅಂತೆ ಕೃಷ್ಣನ ದೇವಸ್ಥಾನ, ಕೃಷ್ಣನ ವಿಗ್ರಹ. ಶ್ರೀಮಾತೆಯರು ಅದು ನೋಡಿ ಏನ್ ಏನಂತ ಏನಂತ ಪ್ರಾರ್ಥನೆ ಮಾಡ್ಕೊಂತಾರೆ, ಕೃಷ್ಣ ನಿನ್ನ ದೇಹ ಈ ತರ ವಕ್ರ ಆಗೈತೆ, ನನ್ನ ಮನಸ್ಸನ್ನ ಈ ತರ ವಕ್ರ ಮಾಡಬೇಡ, ಅಷ್ಟು ಚೆನ್ನಾಗಿ ನಿನ್ನ ಮನಸ್ಸು ಚೆನ್ನಾಗೈತೆ, ದೇಹ ವಕ್ರ ಆಗೈತೆ, ಆ ಥರ ನನ್ನ ಮನಸ್ಸನ್ನ ವಕ್ರ ಆಗ್ದಂಗೆ ನೇರವಾಗಿರಂಗೆ ಎಲ್ಲಾರ್ಗು ಒಳ್ಳೆ ರೀತಿಯಲ್ಲೇ ಮಾಡೋ ಥರ ನನ್ನ ಮನಸ್ಸಿನಲ್ಲಿಡು, ಯಾವುದೇ ಕಲ್ಮಶ ಇಡಬೇಡ. ಶ್ರೀಮಾತೆಯವ್ರದ್ದು ಕೊನೆಯ ಅಂತಿಮ ಸಂದೇಶ ನೀನು ಹೇಳ್ತಾರೆ ಅವರು, ಮಗು ನೀನು.
ಶಿವನಗರದ ತಮ್ಮ ನಿವಾಸದಲ್ಲಿ ಮನೆ ಮನೆಗೆ ಶಾರದಾ ಮಾತೆ ಎಂಬ ಪ್ರಚಾರ ಆಂದೋಲನದಡಿ ಶ್ರೀಮಾತೆ ಶಾರದಾದೇವಿ ಅವರ ನೂರ ಎಪ್ಪತ್ತೆರಡನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಶ್ರೀಮಾತೆ ಶಾರದಾದೇವಿ ಅವರ ಸಂದೇಶಗಳ ಬಗ್ಗೆ ಮಾತನಾಡಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ದೇವಿ ಸ್ತುತಿ ಪಾರಾಯಣ, ಶ್ರೀ ಶಾರದಾದೇವಿ ಅವರ ಕುರಿತು ಭಜನಾ ಕಾರ್ಯಕ್ರಮ ಹಾಗೂ ಶ್ರೀಮಾತೆ ಶಾರದಾದೇವಿ ಅವರ ಹೆಸರಿನಲ್ಲಿ ಕೇಕ್ ಕತ್ತರಿಸಿ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಸಂಭ್ರಮದಿಂದ ಆಚರಿಸಲಾಯಿತು.
ಹಾರಿಣೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀ.
ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ವೀರಮ್ಮ ನಾಗರಾಜ್, ಸಂಗೀತ, ಶ್ರೀಮತಿ ಗೀತಾ ನಾಗರಾಜ್, ಶಾಂತಮ್ಮ, ಜಯಮ್ಮ, ಮಾಣಿಕ್ಯ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೇ.